ನೋಡಿ ನಾನು ನಮ್ಮ ಮಾಜಿ ಶಾಸಕರ ಹತ್ರ ಯಾವುದೇ ಚಾಲೆಂಜ್ಗೆ ನಾವು ಹೋಗಿದ್ವಿ ಅವರು ತೋರಿಸ್ಲಿ ಒಬ್ಬರು ತೋರಿಸಿದ್ರಲ್ಲ ಒಬ್ಬರು ತೋರಿಸ್ಲಿಕ್ಕೆ ಹೋಗೋದು ಮತ್ತು ಅವರು ಏನಾವಳ ಚಾಲೆಂಜ್ಗಳನ್ನು ಅವರು ಮಾಡಿ ತೋರಿಸ್ಲಿ ಆಗ ಬಾಕಿ ಪ್ರತಿರೂಪ ಪ್ರತಿರೋಧ ಹೇಗೆ ಬರ್ತದೆ ಅಂತ ಗೊತ್ತಾಗ್ತದೆ ಅವರು ಇದಕ್ಕೆಲ್ಲ ಯಾಕೆ ಇದನ್ನೆಲ್ಲ ಮಾತಾಡುವಂಥ ಅವಶ್ಯಕತೆ ಇಲ್ಲ ನಾವು ಅವರ ಬಗ್ಗೆ ಯಾವುದನ್ನು ಮಾತಾಡೋದಿಲ್ಲ ನಾವು ಬಿ ಜೆ ಪಿ ಪಕ್ಷದ ಬಗ್ಗೆ ಆಗಲಿ ಮಾಜಿ ಶಾಸಕರ ಬಗ್ಗೆ ಆಗಲಿ ನಾವು ಯಾವುದನ್ನು ಮಾತಾಡುವುದಿಲ್ಲ ಅವರ ಸಾಧನೆಗಳು ಎಷ್ಟಿದೆ ಪಾಪ ನಾನು ಅವರ ಸಾಧನೆಗಳನ್ನ ಹೇಳಿದರೆ ಏ ಅವರಿಗೆ ನೋವಾಗುವಂಥದ್ದು ಅವರ ಕುಟುಂಬದವರು ಕೂಡ ಅವರನ್ನು ಮನೆಯಿಂದ ಹೊರಗೆ ಹಾಕುವಂಥದ್ದು ಅವರ ಸಾಧನೆಗಳು ಎಷ್ಟಿದೆ ಅಂತ ಇಡೀ ನೀವು ಮಾಧ್ಯಮದಲ್ಲೆಲ್ಲ ನೋಡಿದ್ರಿ ಅವರ ತೋಲ್ಬಳೋ ನೀವು ನೋಡಿಲ್ವಾ ಅವರು ತೋಲ್ಬೋಡೋ ಇದೆ ಅವರಿಗೆ ಅವರು ಎಂತ ಸಾಧನೆ ಮಾಡಿದ್ದಾರೆ ಪಾಪ ಅವರೆಲ್ಲ ಲಿಫ್ಟಿಂಗು ಅದೋ ಇದು ಏನೆಲ್ಲ ಮಾಡಿದ್ದಾರೆ ನಾವು ಅದನ್ನು ಯಾಕೆ ನಮ್ಮನ್ನು ಯಾಕೆ ಅವರು ಕೆನಕ್ತಾರೆ ಅವರು ಪಾಪ ಕೆನಕ್ಕೆಬಾರ್ದು ನಾವು ಅವರಿಗೆ ನೋವು ಮಾಡೋದಿಲ್ಲ ನಾವು ಅವರ ಮಾತಿಗೆ ಅವತ್ತೇ ಉತ್ತರ ಕೊಡಬೇಕಿದ್ರೆ ಎಷ್ಟೋ ಕೊಡ್ಬೋದಿತ್ತು ವಾಟ್ಸಪ್ಪಲ್ಲಿ ಅದರಲ್ಲಿ ಮಾಡ್ಬೋದು ನಾವು ಅಂತ ನೋವು ಮಾಡಲ್ಲ ನಾನು ಅವರಿಗೆ ವಿನಂತಿ ಮಾಡಿಕೊ ನಾವು ನಿಮ್ಮ ಸುದ್ದಿಗೆ ಬರುವುದಿಲ್ಲ ನಿಮ್ಮ ಪಕ್ಷವನ್ನು ದೂರುವುದಿಲ್ಲ ನಾವು ನಿಮ್ಮ ಸುದ್ದಿಗೆ ಬರುವುದಿಲ್ಲ ನಮಗೆ ಮೂರು ವರ್ಷ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಕೊಡಿ ಆಮೇಲೆ ಜನ ಹೇಗೆ ತೀರ್ಮಾನ ಮಾಡ್ತಾರೋ ಹಾಗೆ ಮಾಡಲಿ ನಿಮ್ಮ ಶಕ್ತಿ ನಿಮ್ಮ ತೋಳ್ಬಳ ಎಲ್ಲ ನೀವು ತೋರಿಸಿದ್ರಲ್ಲ ಐದು ವರ್ಷದಲ್ಲಿ ಅದಕ್ಕೆಲ್ಲ ಅವರಿಗೆ ಸೀಟ್ ಇಲ್ಲದ ಹಾಗೆ ಮಾಡಿದ್ದು ಮತ್ತು ಇನ್ನು ಯಾಕೆ ಅದನ್ನು ತೋರಿಸೋದು ಮಾಧ್ಯಮದಲ್ಲಿ ಪಾಪ ಅವರು ಸುಮ್ಮನೆ ಇರಲಿ ರೆಸ್ಟ್ ಮಾಡಲಿ ಮೂರು ವರ್ಷ ಮತ್ತೆ ನೋಡ್ತೇವೆ ಕಾಮಗಾರಿ ನೋಡಿ ನಾನು ನಮ್ಮ ಮಾಜಿ ಶಾಸಕರ ಹತ್ರ ಯಾವುದೇ ಚಾಲೆಂಜ್ಗೆ ನಾವು ಹೋಗಿದ್ವಿ ಅವರು ತೋರಿಸ್ಲಿ ಒಬ್ಬರು ತೋರಿಸಿದ್ರಲ್ಲ ಒಬ್ಬರು ತೋರಿಸ್ಲಿಕ್ಕೆ ಹೋಗುದು ಮತ್ತು ಅವರು ಏನಾವಳ ಚಾಲೆಂಜ್ಗಳನ್ನು ಅವರು ಮಾಡಿ ತೋರಿಸ್ಲಿ ಆಗ ಬಾಕಿ ಪ್ರತಿರೂಪ ಪ್ರತಿರೋಧ ಹೇಗೆ ಬರ್ತದೆ ಅಂತ ಗೊತ್ತಾಗ್ತದೆ ಅವರು ಇದಕ್ಕೆಲ್ಲ ಯಾಕೆ ಇದನ್ನೆಲ್ಲ ಮಾತಾಡುವಂಥ ಅವಶ್ಯಕತೆ ಇಲ್ಲ ನಾವು ಅವರ ಬಗ್ಗೆ ಯಾವುದನ್ನು ಮಾತಾಡೋದಿಲ್ಲ ನಾವು ಬಿ ಜೆ ಪಿ ಪಕ್ಷದ ಬಗ್ಗೆ ಆಗಲಿ ಮಾಜಿ ಶಾಸಕರ ಬಗ್ಗೆ ಆಗಲಿ ನಾವು ಯಾವುದನ್ನು ಮಾತಾಡೋದಿಲ್ಲ ಅವರ ಸಾಧನೆಗಳು ಎಷ್ಟಿದೆ ಪಾಪ ನಾನು ಅವರ ಸಾಧನೆಗಳನ್ನ ಹೇಳಿದರೆ ಏ ಅವರಿಗೆ ನೋವಾಗುವಂಥದ್ದು ಅವರ ಕುಟುಂಬದವರು ಕೂಡ ಅವರನ್ನು ಮನೆಯಿಂದ ಹೊರಗೆ ಹಾಕುವಂಥದ್ದು ಅವರ ಸಾಧನೆಗಳು ಎಷ್ಟಿದೆ ಅಂತ ಇಡೀ ನೀವು ಮಾಧ್ಯಮದಲ್ಲೆಲ್ಲ ನೋಡಿದ್ರಿ ಅವರ ತೋಲುಬಳ ನೀವು ನೋಡಿಲ್ವಾ ಅವರು ಇದೆ ಅವರಿಗೆ ಅವರು ಎಂತ ಸಾಧನೆ ಮಾಡಿದ್ದಾರೆ ಪಾಪ ಅವರೆಲ್ಲ ಲಿಫ್ಟಿಂಗು ಅದೋ ಇದು ಏನೆಲ್ಲ ಮಾಡಿದ್ದಾರೆ ನಾವು ಅದನ್ನು ಯಾಕೆ ನಮ್ಮನ್ನು ಯಾಕೆ ಅವರು ಕೆಣಕ್ತಾರೆ ಅವರು ಪಾಪ ಕೆಣಕ್ಕೆಬಾರ್ದು ನಾವು ಅವರಿಗೆ ನೋವು ಮಾಡೋದಿಲ್ಲ ನಾವು ಅವರ ಮಾತಿಗೆ ಅವತ್ತೇ ಉತ್ತರ ಕೊಡಬೇಕಿದ್ರೆ ಎಷ್ಟೋ ಕೊಡ್ಬೋದಿತ್ತು ವಾಟ್ಸಪ್ಪಲ್ಲಿ ಅದರಲ್ಲಿ ಮಾಡಬಹುದು ನಾವು ಅಂತ ನೋವು ಮಾಡಲ್ಲ ನಾನು ಅವರಿಗೆ ವಿನಂತಿ ಮಾಡಿಕೊಂಡು ನಾವು ನಿಮ್ಮ ಸುದ್ದಿಗೆ ಬರುವುದಿಲ್ಲ ನಿಮ್ಮ ಪಕ್ಷವನ್ನು ದೂರುದಿಲ್ಲ ನಾವು ನಿಮ್ಮ ಸುದ್ದಿಗೆ ಬರುವುದಿಲ್ಲ ನಮಗೆ ಮೂರು ವರ್ಷ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಕೊಡಿ ಆಮೇಲೆ ಜನ ಹೇಗೆ ತೀರ್ಮಾನ ಮಾಡ್ತಾರೆ ಹಾಗೆ ಮಾಡಲಿ ನಿಮ್ಮ ಶಕ್ತಿ ನಿಮ್ಮ ತೋಳುಬಲ ಎಲ್ಲ ನೀವು ತೋರಿಸಿದ್ರಲ್ಲ ಐದು ವರ್ಷದಲ್ಲಿ ಅದಕ್ಕೆಲ್ಲ ಅವರಿಗೆ ಸೀಟ್ ಇಲ್ಲದ ಹಾಗೆ ಮಾಡಿದ್ದು ಮತ್ತು ಇನ್ನು ಯಾಕೆ ಅದನ್ನು ತೋರಿಸೋದು ಮಾಧ್ಯಮದಲ್ಲಿ ಪಾಪ ಅವರು ಸುಮ್ಮನೆ ಇರಲಿ ರೆಸ್ಟ್ ಮಾಡಲಿ ಮೂರು ವರ್ಷ ಮತ್ತೆ ನೋಡ್ತೇವೆ ಕಾಮಗಾರಿ 这算。